ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೃತ್ತಿ ರಂಗಭೂಮಿ ಕಲಾವಿದ ಶರತ್ ಕುಂಬ್ಳೆ. ಸ್ನೇಹಿತರೆ, ವಿಷಯ ಏನಂದ್ರೆ, ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಕಂಪನಿಯವರು ಈಗಾಗಲೇ ಕುಷ್ಟಗಿಯಲ್ಲಿ ಸುಮಾರು ಒಂದು ಇಪ್ಪತ್ತೈದು ದಿನಗಳಿಂದ ಬಹಳಷ್ಟು ಎರಡು ನಾಟಕಗಳನ್ನು ಆಡಿ ಅಭಿಮಾನಿಗಳನ್ನು ರಂಜಿಸಿದ್ದೀವಿ. ಈಗ ದಿನಾಂಕ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಿಂದ ನಮ್ಮ ಸಂಘದ ಇನ್ನೊಂದು ಹೊಚ್ಚ ಹೊಸ ನಾಟಕ, ದಿವಂಗತ ಎನ್ ಎಸ್ ಜೋಯಿಷಿ ಇವರ ಅಮೃತ ಹಸ್ತದಿಂದ ರಚನೆಗೊಂಡಂಥ, ಕರ್ನಾಟಕದ ರಾಜ್ಯದಾದ್ಯಂತ ಪ್ರತಿಯೊಂದು ಮನೆಯಲ್ಲಿ ಮನೆ ಮಾತಾಗಿರುವ ನಮ್ಮ ತಂಡದ ಜಯಬೇರಿ ಹೊಡೆದಂಥ ನಾಟಕ ಕಳ್ಳ ಗುರು ಸುಳ್ಳ ಶಿಷ್ಯ, ಅರ್ಥಾತ್ ರತ್ನ ಮಾಂಗಲ್ಯ. ಗುರುವಾರ ಹದಿನೇಳನೇ ತಾರೀಕಿಂದ ಈ ನಾಟಕ ಪ್ರಾರಂಭವಾಗ್ತದೆ. ಈ ನಾಟಕದ ವಿಶೇಷತೆ ಏನಂದ್ರೆ, ಒಂದು ತಾಯಿ ಮಗನ ಒಂದು ಸೆಂಟಿಮೆಂಟ್ ಆಗಿರ್ಬೋದು, ತಂದೆ ಮಗನ ಸೆಂಟಿಮೆಂಟ್ ಆಗಿರ್ಬೋದು, ಮನೆಗೆ ಮಗ ಮನೆಗೋಸ್ಕರ ಏನೆಲ್ಲ ಮಾಡ್ಬೋದು ಅಂತ ತೋರಿಸ್ಕೊಡೋದು ಕಥಾ ಹಂದರದಲ್ಲಿ ಕೂಡಿ ಬಂದರೆ, ತಂದೆ ತಾಯಿಗಳು ತ್ಯಾಗಮ್ಮ ಯಾವ ರೀತಿ ಮಾಡ್ತಾರೆ, ಒಂದು ವಿದ್ಯಾಭ್ಯಾಸಕ್ಕೋಸ್ಕರ ತಾಯಿ ಯಾವ ರೀತಿಯ ತ್ಯಾಗವನ್ನು ಮಾಡ್ತಾಳೆ ಅಂತ ತೋರಿಸ್ಕೊಡೋ ಒಂದು ಸನ್ನಿವೇಶ ಇದರಲ್ಲಿ ಇಂಪಾರ್ಟೆಂಟ್ ಆಗಿದೆ. ಇನ್ನು ಗುರು ಶಿಷ್ಯರು ಹಾಗೂ ಇನ್ನೊಬ್ಬ ಹಾಸ್ಯ ಕಾಮಿಡಿ, ಒಂದು ವಿಭಿನ್ನ ಶೈಲಿಯ ಕಾಮಿಡಿ, ನಿಮಗೆಲ್ಲ ಗೊತ್ತಿರುವಂಥ ವಿಷಯನೇ. ಈ ನಾಟಕ ಕರ್ನಾಟಕದ ರಾಜ್ಯದಾದ್ಯಂತ ಜಯಬೇರಿ ಬಾರಿಸಿದೆ. ಈಗ ನಮ್ಮ ತಂಡದಲ್ಲಿ ಇದೊಂದು ವಿಭಿನ್ನ ಶೈಲಿ, ವಿಭಿನ್ನ ರೀತಿಯಲ್ಲಿ ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ. ದಯವಿಟ್ಟು ಕುಷ್ಟಗಿಗೆ ನಾವು ಬಂದು ಭಾಳಷ್ಟು ತೊಂದರೆಯನ್ನು ಅನುಭವಿಸಿದ್ದೀವಿ, ನಿಮ್ಗೆ ಗೊತ್ತಿರುವಂಥ ವಿಷಯನೇ. ಯಾಕಂದರೆ ನಮ್ಮ ಟೈಮ್ ಸುಮಾರು ಅಂತ ಹೇಳಬೇಕು, ಸರಿಯಾದ ಸಮಯಕ್ಕೆ ಮಳೆ ಬರ್ತಾ ಇದೆ. ಹಾಗಾಗಿ ಪ್ರತಿದಿನ ಮಧ್ಯಾಹ್ನ ಮೂರು ಹದಿನೈದಕ್ಕೆ, ಸಂಜೆ ಆರು ಮೂವತ್ತಕ್ಕೆ ನಾಳೆ ಕಳ್ಳ ಗುರು ಸುಳ್ಳ ಶಿಷ್ಯ. ದಯವಿಟ್ಟು ಈ ವಿಡಿಯೋನ ಸಾಧ್ಯವಾದಷ್ಟು ಎಲ್ಲರೂ ಶೇರ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಒತ್ತಿ. ಈ ವಿಡಿಯೋ ಎಷ್ಟು ತಲುಪುತ್ತೋ ಅಷ್ಟು ಜನ ಈ ರಂಗಮಂದಿರದ ಕಡೆ ಬರ್ತಾರೆ. ದಯವಿಟ್ಟು ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದ, ನಮಸ್ಕಾರ.